ದಟ್ಟ ಅರಣ್ಯಗಳ ಸರಣಿಯು ಸಾಗಿದೆ ನಿರಂತರ. ಸುಂದರವಾದ ಉತ್ತರ ಕನ್ನಡವಾಗಿದೆ ಕರ್ನಾಟಕದ ಕಾಶ್ಮೀರ. ಜನಪದ ಕಲೆಗೆ ನವಿರೇಳಿಸುವ ಯಕ್ಷಗಾನ, ಸಂತೃಪ್ತಿಯಾಗುವುದು ಸಕಲ ಕನ್ನಡಿಗರ ತನುಮನ. ಮೈ ಜುಮ್ಮೆನ್ನಿಸುವುದು ಕರಾವಳಿಯ ಕೋಲಾಟ, ಘಟ್ಟ ಹತ್ತಿದೊಡನೆ ಕಾಣಸಿಗುವುದು ಹಕ್ಕಿಗಳ ಹಾರಾಟ. ನೂರ ನಲವತ್ತು ಕಿಲೋಮೀಟರ್ ಉದ್ದನೆಯ ಸುಂದರ ಕರಾವಳಿ, ಸುಕೋಮಲವಾಗಿ ಹರಿಯುತ್ತಿವೆ ಕಾಳಿ ಗಂಗಾವಳಿ. ಮನ ತಂಪುಗೊಳಿಸಲು ಧುಮ್ಮಿಕ್ಕುತ್ತಿವೆ ಉಂಚಳ್ಳಿ ಮಾಗೋಡು ಜೋಗ, ಹೃದಯದಿಂದ ಆಲಿಸಿ ಅರ್ಥವಾಗುವುದು ಜಲಪಾತಗಳ ರಾಗ. ವೈವಿಧ್ಯತೆಯ ತವರು ಈ ಮಲೆನಾಡು, ಸಕಲ ಜೀವಿಗಳಿಗೆ ಜೀವಾಳ ಈ ದಟ್ಟ ಕಾಡು. ದುರಹಂಕಾರವು ಭಸ್ಮವಾದ ತಾಣ, ಸುಂದರತೆಯ ಸ್ವರೂಪ ಈ ಮನಮೋಹಕ ಯಾಣ. ಆ ಶಿವನ ಒಂದಂಶದ ಪ್ರಾಣ ಸಮುದ್ರದಂಚಿನ ಆ ಗೋಕರ್ಣ. ಸಿಹಿಯ ಕಂಪಿಗೆ ಆಲೆ ಮನೆ, ಇಳೆಯ ತಂಪಿಗೆ ಸುರಿಯುವ ಆ ಸುಂದರ ಸೋನೆ. ಶಿವಗಣೇಶರನ್ನ ನೋಡ ಬಯಸುವವರು ಭೇಟಿ ನೀಡಿ ಇಡಗುಂಜಿ ಮುರುಡೇಶ್ವರವನ್ನ, ನೋಡ ಬಯಸುವವರು ತೆರಳಿ ಕಾರವಾರದ ಬಂದರನ್ನ. ವಾಸ್ತುಶಿಲ್ಪಕ್ಕೆ ವರ್ಣಿಸಲಾಗದು ಬನವಾಸಿಯ ಕದಂಬರನ್ನ, ಪಕ್ಷಿಗಳ ಚಿಲಿಪಿಲಿಗೆ ಅತ್ತಿವೇರಿ ಪಕ್ಷಿಧಾಮವನ್ನ. ರೈತನ ಬೆವರಿನ ಫಲದ ಭತ್ತ, ತೆಂಗು, ಅಡಿಕೆ ದೇಶದೆಲ್ಲೆಡೆ ಪಸರಿಸಿ ವಿದೇಶದಲ್ಲೂ ಇದಕ್ಕೆ ಬಹುಬೇಡಿಕೆ. ಸಕಲ ಜೀವಿಗಳ ರಕ್ಷಣೆಗೆ ನಿಂತಿಹಳು ಜಗದಂಬೆ, ಹರಸು ತಾಯೆ ನಿನ್ನ ಮಕ್ಕಳು ನಾವು ಶ್ರೀ ಶಿರಸಿ ಮಾರಿಕಾಂಬೆ. ಚಿಕ್ಕವರಿಗೆ ಸಿಂಹ ಸ್ವಪ್ನವಾಗುವ ಶಿರಸಿಯ ಬೇಡರ ವೇಷ, ದಯಮಾಡಿ ತಡೆಯಿರಿ ಆಗುತ್ತಿರುವ ಈ ಅರಣ್ಯನಾಶ. ಹಸುರಿಲ್ಲದೆ ಉಸಿರಿಲ್ಲ, ಬಾಳಲಾರ ಮನುಷ್ಯ.